कूड़ेदान उधर भी कभी तो खड़ो।
ಅಚ್ಚಾ ಅಚ್ಚಾ, ನಮ್ ದಿನ ಇದ್ದಿದೆ ನೋಡ್ರಿ, ರಿಪೇರಿ ಮಾಡ್ಸೋದೇ ಮಾಡ್ಸೋದು. ಎಷ್ಟು ಕ್ಯೂಟ್ ಕಾಣಿಸ್ಲತ್ತದ ನೋಡ್ರಿ ಗುಬ್ಬಿ ಈಗ ರೀ. ಬರ್ರಿ ಚಾ ಕುಡಿಯಮ್ರಿ. ಈಗ ಮೂರು ಜನ ಕಲ್ ಚಾ ಕುಡ್ಲಿತ್ತೀಗ. ಸ್ಕೂಲಿಗೆ ಹೋಗ್ಬೇಕು, ಲೇಟ್ ಆಗ್ಲತ್ತದ, ಜಲ್ದಿ ಜಲ್ದಿ ಹೋಗ್ತೀವಿ ಈಗ.
ದೇವರ ನೋಡ್ರಿ, ಲಬು ಡಾಲ್ ನೋಡ್ರಿ, ಲಬೂಬು ಇಲ್ಲಿ ಬಿ ಅದೇ ಅದ.
ಪ್ರಾಣಾಯ ಅಪಾನಾಯ ವ್ಯಾನಾಯ.
ಮಾನ್ವಿ ಬಾಯ್. ಲಲಿತಾ ಪೂಜಾರಿ ಅವರಿಗೆ ಮತ್ತು ಅವ್ರ ಮಗನ ಹೆಸರ ವೇದಾಂತದ. ಹ್ಯಾಪಿ ಬರ್ಡೇ ಇಬ್ಬರಿಗೂ, ತಾಯಿ ಮಗನಿಗೆ ಹ್ಯಾಪಿ ಬರ್ಡೇ, ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ರಿಗೂ ಬೆಳಗಿನ ಶುಭೋದಯ, Good morning.
Good morning.
Welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ, ಎಲ್ಲಿ ಹೊಂಟಿವಿ ಅಂದ್ರೆ ನೋಡ್ರಿ, ಈಗ ನನಗೂ ಗೊತ್ತಿಲ್ಲ ಎಲ್ಲಿ ಕರ್ಕೊಂಡು ಹೊಂಟಾನೇನೋ. ಚಿಕ್ಕ ಮಿಕ್ಕು ಇಬ್ರು ಇನ್ನೂ ಮನ್ಯಾಗ ಮನ್ಕೊಂಡಾರ ನೋಡ್ರಿ ಫ್ರೆಂಡ್ಸ್. ಈಗ ಆಫೀಸ್ ಸ್ಕೂಲ್ ಹತ್ತಾರ ಇವರು. ಒಂದಿಷ್ಟು ಕೆಲಸ ಅದ ರೀ ಇಲ್ಲಿ, ಟೇಬಲ್ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ನಾನು ನನ್ನ ಮನೆಗೆ ಹೋಗ್ತೀನಿ, ಅವ ಆ ಕಡೆ ಹೋಗ್ತಾನೆ. ಸೊ ನಾ ಕೆಲಸ ಅದಂದ್ರೆ ನಾನು ಎಲ್ಲಿ ಕೆಲಸ ಮಾಡಕ್ಕೆ ಹೊಂಟೀವಿ, ಎ ಟಿ ಎಮ್ಗೆ ಹೊಂಟೀವ್ರಿ ಇಬ್ರು. ಕಲ್ತು ರೊಕ್ಕ ತಕೊಂಬ್ರ ಒಂದಿಷ್ಟು ಕ್ಯಾಶ್ ಬೇಕಲ್ರಿ. ಚಿಕ್ಕು ಮಿಕ್ಕು ಇಬ್ರು ಸಾಮಾನ್ ತರ್ಲಕ್ ಹೋದಾಗ ಕ್ಯಾಶ್ ಬೇಕು, ನಮ್ಮಲ್ಲಿ ಕ್ಯಾಶ್ ಖಲಾಸ್ ಆಗ್ಯಾವ. ಒಂದಿಷ್ಟು ಕ್ಯಾಶ್ ತಕೊಂಬರ್ತಾ ಹೋಗಿ ಬರ್ರಿ ಹೋಗಮ್. ಇಲ್ಲಿ ನೋಡ್ರಿ, ಇಬ್ರು ಕಲ್ತು ಎ ಟಿ ಎಮ್ ಬಂದೀವಿ ನಾವು. ಎ ಟಿ ಎಮ್ ಹತ್ತು ಸಾವಿರ ಬರೀ ಮನೆ ಖರ್ಚಕ್ಕೆ ರೀ ನಮಗೆ. ಈಗ ಎಷ್ಟು ದಿನ ನಡೀತದ ಅಷ್ಟು ದಿನ. ಅವ್ರ ಆ ಕಡೆ ಹೋಲತ್ತರು, ನಾವು ಈಗ ಮನೆಗೆ ಹೋಗಂಬರ್ರಿ. ನೋಡಿ ಇಬ್ರು ಸಾಬರಿ ಈಗಿನ ಈಗ ಹೇಳತ್ತಾರ. ಅಲ್ಲಿ ಇದು ಕೊಟ್ಟಿರು, ಏನಂತಾರೆ, ಹರಿಶಣ್ಣ ಇದು ಪ್ಲೇಟ್ ಕೊಟ್ಟಿರೋ, ಅಕ್ಕ ಜರ ಇದು ತೊಳೆದು ಕೊಡು ದೀಪದ ಪ್ಲೇಟ್ ಅಂತ ಕೇಸಿ ಎರಡು ತೊಳೆದಿಟ್ಟು ನಿಮಗೂ ಇದು ಒಯ್ದು ಹರೀಶ್ ಅಂಕಲ್ ಕೊಡು ಹೋಗ್ರಿ, ಒಯ್ದು ಕೊಡು ಹೋಗು.
ನೋಡಿ ಫ್ರೆಂಡ್ಸ್, ಮಮ್ಮಿ ಮೈ ತಕ್ಕೊಂಡಾಳ.
ಹ್ಞೂ, ಸ್ನಾನ ಐತ್ರಿ, ದೇವ್ರ ಪೂಜೆ ಐತ್ರಿ, ಎಲ್ಲ ಐತಿ. ಈಗ ಚಾ ಇಟ್ಟಿನ್ರಿ. ಇವ್ರು ನೋಡ್ರಿ, ಇವ್ರು ಗಣಪತಿ ಪೂಜಾಕ್ ಹೋಗಿ ಬಂದ್ರಿ. ಅದಕ್ಕೆ ನಮ್ಮ ಮನೆ ಕೆಲಸ ಎಲ್ಲ ಮಾಡ್ಕೊಂಡಿದ್ದ. ಈಗ ಬಿಸಿ ಬಿಸಿ ಚಾ ಆಗ್ಯದ. ಚಿಕ್ಕು ಮಿಕ್ಕು ಬಡ ಬಡ ಚಾ ಕುಡೀರಿ, ಹೋಗಿ ಬರಮ್ಮ, ಓಕೆನಾ?
ಹ್ಮ್ ಹ್ಮ್
ನೋಡಿ ಫ್ರೆಂಡ್ಸ್, ಈಗ ಚಾ ರೆಡಿ ಆಗ್ಯದ, ಬರ್ರಿ ಈಗ ಚಾ ಕುಡಿಯಮ್ಮಿ. ನೋಡ್ರಿ, ಈಗ ಪೂಜಾದು ಎಲ್ಲ ಮಾಡ್ಕೊಂಡಿನಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡ್ಲತ್ ನಾನು ಬೇಡ್ಕೋತೀನಿ ರೀ. ನೀವು ಎಲ್ಲರೂ ಬೇಡ್ಕೋರಿ ಫ್ರೆಂಡ್ಸ. ನೋಡ್ರಿ ಫ್ರೆಂಡ್ಸ್, ಈಗ ಮಿಕ್ಕಣ್ಣನ ಸ್ಕೂಲಿಗೆ ಹೋಗಿದ್ವಿ. ಯಾಕಂದ್ರೆ ಈಗ ಹದಿನೈದು ತಾರೀಕು ನಿಂತ ಇವನ್ ಪೇಪರ್ ಅವ, ಆರು ತಾರೀಕು ನಿಂತ ಅವ್ನ ಪೇಪರ್ ಅವ. ನೋಡ್ರಿ, ಈಗ ದಸರಿ ಎಕ್ಸಾಮ್ ಸ್ಟಾರ್ಟ್ ಆಗ್ಯಾವ. ಸೊ ಬರ್ರಿ ಜಲ್ದಿ ಜಲ್ದಿ ಮನೆಗೆ ಹೋಗಾಮ ಈಗ.
अफसोस किस चीज का हो गया?
किचन टूट गया।
टूट गया, टूटने दे, लेकिन तू तो सही सलामत आया ना, बस खत्म। किचन टूट गया बोल रहे हैं। वो अरे किचन जो लटकाने वाला चाबी में छल्ला हो गया, इनफ हो जाएगा ना,
अपने भाई का सुपरमैन, अपना सुपरमैन सुपरमैन टूट गया। देखो तुमरे खातिर
हो गया ना, चलो ठीक है, तुम करवा लेना। चलो ठीक है, बाय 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 बाय. ಹ್ಮ್
वो बांसे बन चुके ताश के सब।
ರಾವಣ್ಣ ಸ್ಟಾರ್ಟ್ ಮಾಡ್ಬಿಟ್ಟಾರ ನೋಡ್ರಿ ಮಾಡೋದೀಗ. ಊರನ್ ಫೀಲಿಂಗ್ ಆಲತ್ತದ ನೋಡ್ರಿ ನಮಗೀಗ, ಯಾಕಂದ್ರ ಮಳಿ ಹೊಂಟದ ಏನು.
ಈಗ ಅಲ್ಲಿ ಚೌಡಪುರ ರೋಡ್ ಬಲ್ಲಿ ಇಂಥದ್ದು ಒಂದು ಎಂತದಕ್ಕ
ಹ್ಮ್ ಹ್ಮ್ ಹ್ಮ್
अबे भाई तू हिंदी बोल ले,
ಶಾಪ್
ಹ್ಮ್ ಹ್ಮ್ ಯಾಕೆ ಕಲಿಯಾಕ ಬರು ಅವ ಹೆಂಗ್ಯಾಕ್ ಮಾತಾಡಲಕ್?
तू तू ना हिंदी बोल, तुझे ना आता नहीं है बस।
ಹ್ಮ್ ಹೇಳ ಮುಂದೆ.
ಹಂಗೆ ಅಂತ ಪೂರಾ
ಮಳಿ ಹೊಂಟದ ನೋಡ್ರಿ ಈಗ. नहीं नहीं नहीं, ये सामने वाला सीधा चलो, ये सीधा वाला.
ಅಂਦਰ ಅಂಕಲ್
हाँ.
डायनासोर वाला स्कूल पता है अंकल? हाँ उसी के सामने वाला है, डायनासोर स्कूल के सामने वाला।
ಈಗ ನೋಡಿ ಚಿಕ್ಕಣ್ಣ ಸ್ಕೂಲಿಗೆ ಬಂದೀವ್ರಿ ನಾವು.
ಅಂತೆಲ್ಲ ಆಗ್ಯದ. ಈಗ ಬನ್ನಿ ಹೋಗಮ್
ಹ್ಮ್ ಗರ್ಮೀರ ಸಿಕ್ಕಾಪಟ್ಟೆ ಅದ ನೋಡ್ರಿ ಫ್ರೆಂಡ್ಸ್, ಪೂರಾ ಉಬಾರ್ ಉಬಾರ್ ಆಗ್ಯದ ನೋಡ್ರಿ. ನಡ್ರಿ ಈಗ ಮನಿಗೆ ಹೋಗಾಮ. ಈಗ ಸಾಬನ್ನು ಮುಗೀತು. ಅಭಿ ಸರ್ ಪ್ರಿನ್ಸಿಪಲ್ ರೂಮ್ ಮೇ
ಹೋಗಮ್ಮಿ.
ಹಾ ಹೋಗಮ್ಮ ಹೋಗಂತಾನೆ ಹೇಳಿ ಹೋಗಮ್ಮ. ಹೋಗ್ತೀವಿ ನೋಡ್ರಿ ಈಗ ರಿಕ್ಷಾ ತಗೊಂಡಿವಿ, ಈಗ ಹೊಂಟಿವಿ ನೋಡ್ರಿ ಮನಿಗೆ. ಹೆಂಗ ಅನಸ್ತ?
या, या।
ಭಾಳ
ಎಲ್ಲದಾಗ ಚಂದ ಬಂದದ बस। तो ये कौन है बे? हाँ बहन है।
ಏ ಗುಡ್ಡ ಗುಡ್ಡ ಗುಡ್ಡ
इनको
अरे साढ़े चौदह आ गए ना,
ಜಾಸ್ತಿ ಮಾಡಬಾರ್ದು. ಸಾಕ್ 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 ಸಾಕ್
ये देखो बीस में से अठारह, बस दो नंबर रहते, दो नंबर।
अगर साढ़े आठ लग जाते ना।
ಸಾಕ್ ಸಾಕ್. ಈಗ ನೋಡ್ರಿ ಶಾಪಿಗೆ ಬಂದಿವಿ. ಭಯ್ಯ ಅಲ್ಲತ್ತಾರ ನೀವು ಭಾಳ ದಿನ ಆದ ಬಾಗ ಬಂದಿರತ್ತ, ನಾ ಅಂದಾರ ಪಪ್ಪ ಬಂದಿದ್ರಂತ.
ऐसे तो बड़ा ऐसे नहीं आ रहा
तो
ಇಬ್ರು ಸಾಬರ್ ಸಾಮಾನ್ ತೊಲತ್ತಾರ ನೋಡ್ರಿ ಇಲ್ಲಿ.
जाने।
ಇದು ಅವ್ರ ಶಾಪ್ ಅದ. ಬಾ ಒಳ್ಳೆ ನೇಚರ್ ತೋರ ರೀ ಅಣ್ಣವನು. <laughs> ನಮಸ್ತೆ ಕರೋ. ಅವನು ಕಾಲ್ಬಿಟ್ಟು ನಮಸ್ಕಾರ ಮಾಡ, ನೀನು ಮಾಡು. हाँ भैया, पहले इसका गए भाग भाग के, फिर इसका डबल डबल ड्यूटी रखती है हम लोगों की। <laughs> इसलिए मैंने सोचा अब इधर आई गए तो और सामान ले एक्स्ट्रा लेके ही चले जाते हैं करके.
ನೋಡ್ರಿ ಈಗ ಸ್ಟೇಷನ್ ಜನತಾ ಪುಸ್ತಕ ಭಂಡಾರ ಅದ
पैसे ले लो. ಅಲ್ಲಿ ಹೊರಗೆ ನೋಡಲ್ಲಿ ಎಷ್ಟ್ ಚಂದ ಈಗ
कोई बात नहीं, ದೇವರೆಲ್ಲೋ ಇಲ್ಲೇ ಕೂತಾರ. ಕ್ಯಾ ಸಾಡಂಬರ್ರಿ ಎಲ್ಲ ಈ ಕಡೆ ಎಲ್ಲ ಆಲ್ ಇನ್ ಒನ್. ಏ ಲಬುಬು ಡಾಲ್.
ಇಲ್ಲಿ ನೋಡ್ರಿ ಈಗ ಎಷ್ಟೊಂದು ಮೂರ್ತಿಗಳೆಲ್ಲ ಇಟ್ಟಾರ ನೋಡ್ರಿ ಈಗ. ಹ್ಞೂ ಬಾಬಾ ನಡಿ ನಡಿ, ಚಲೋ ರಿಕ್ಷಾ ವಾಲೆ ಅಂಕಲ್ भी खड़े, ಚಲೋ ಜಲ್ದಿ.
ನೋಡ್ರಿ ಆ ಕಡೆ ಈಗ ಮಮ್ಮಿ ತತ್ತಿ ತಗೊಲಕ್ ಹೋಗಳ ನೋಡ್ರಿ. ಮಮ್ಮಿ ತತ್ತಿ ತಗೊಲತ್ತಾಳ ನೋಡ್ರಿ. ಮಮ್ಮಿ ತತ್ತಿ ತತ್ತಿ ತಗೊಂಡಾಳ, ಒಳ ಹೊಲತ್ತ ನೋಡ್ರಿ ಗೋದಾಮ್ದಾಗ.
ಕಾರ್ ಹೊಂಟದ, ಕಾಲ್ ಕಾರ್ ಹೊಂಟದ.
ಎಕಡೆ ಕಾರ್ ಉಂಟದ? ಅರೇ ಏನೂ ಆಗಲ್ಲ.
ಹಟ್
ಯವ್ವಾ ಅಪ್ಪೋ.
ತೆಗಿ ತೆಗಿ.
ಈಗ ನೋಡ್ರಿ ತತ್ತಿ ತಗೊಂಡು ಮನಿಗೆ ಹೊಲತ್ತೀವಿ.
ಹ್ಮ್ ತತ್ತಿ, ಬ್ರೆಡ್, ಎಣ್ಣೆ, ನಿರ್ಮಾ, ಸಾಬೂನ,
ಇಲ್ಲಿ ಸಾಮಾನ್ ಬಿ ಅದ ನೋಡ್ರಿ.
ಎಗ್ ಎಗ್ ಎಗ್.
ಪೆನ್ನ,
ಬಿಸಿಲು ಭಾಳ ಆಲತ್ತದ ನೋಡ್ರಿ.
ಖರ್ಚನೇ ಖರ್ಚದ ನೋಡ್ರಿ. ಬಿಸಿಲೇ ಬೇಡ್ರಿ. ನಾ ಬಟ್ಟಿ ಒಗ್ಗಿದ ದಿನ ಬರಲ್ಲ, ನಾ ಬಟ್ಟಿ ಒಗ್ಲಾರ ದಿನ ಬರ್ತಾವ ಬಿಸಿಲು. ನೋಡ್ರಿ ಈಗ ಇಷ್ಟೆಲ್ಲ ಸಾಮಾನು ತೊಗೊಂಡ್ ಗಿಸ ಮನೆಗೆ ಬಂದೀವಿ ನೋಡ್ರಿ ಫ್ರೆಂಡ್ಸ. ಬಡ ಬಡ ಹೋಗಿದ್ವಿ ಚಿಕ್ಕು ಮಿಕ್ಕು ಸ್ಕೂಲ್ಗೆ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇತ್ತು ಇಬ್ರು ಸಾಬ್ರು ಸ್ಕೂಲ್ನ್ಯಾಗ. ಸೊ ಹೋಗಿ ಬಂದೇವು ನೋಡ್ರಿ ನಾವು. ತತ್ತಿ ತೊಗೊಂಬಂದೀನಿ ರೀ ಒಂಟ್ರೆ, ಯಾಕೆ ಮತ್ತು ಸುಮ್ ಖರಾಬ್ ಗಿರಾಬ್ ಆಗಂಗದ ಅಂತ ಕೇಸಿಂದ್ರ ಒಂದು ಪ್ಯಾಕೆಟ್ ಬ್ರೆಡ್ ತೊಗೊಂಬಂದಿನಿ.
ಅವ್ವಾ
ಮತ್ತು ಚಿಕ್ಕು ಮಿಕ್ಕುಗೋಸ್ಕರ ಏನೋ ಪೆನ್ಸಿಲ್, ಎರಡೇ ಪೆನ್ಸಿಲ್ ಬೇಕು ಮಮ್ಮಿ ಅಂದ್ರೆ ಅದು ತೊಗೊಂಡಿನಿ. ಮತ್ತಂದ್ರೆ ಎರಡು ಪೆನ್, ಒಂದು ಬ್ಲ್ಯಾಕ್ ಒಂದು ಬ್ಲೂ.
ಏ ಮಮ್ಮ ಮೂವತ್ತು ಬರ್ತಾವಲ್ಲ, ಮೂವತ್ತು ಬರ್ತಾವ.
ಹ್ಞೂ ಪ್ಲಸ್ ಅಂದ್ರೆ ಎರಡು ಎಣ್ಣೆ ಪ್ಯಾಕೆಟ್ನು ತೊಗೊಂಡಿನಿ, ಒಂದು ಟೈಡ್ ತೊ ಇದು ತೊಗೊಂಡಿನಿ, ನಿರ್ಮ ತೊಗೊಂಡಿನಿ, ಎರಡು ಡೆಟಾಲ್ ಸಾಬೂನು ತೊಗೊಂಡಿನಿ ಅನ್ಕತ್ತ. ಮತ್ತೆ ಇನ್ನು ಸಂಡೇ ಹೋಗ್ಬೇಕು ರೀ, ಮತ್ತೆ ಇನ್ನು ಸಾಮಾನುಗಳು ತರ ಸಲುವಾಗಿ. ಹೌದಿಲ್ಲ ಮಾಮ?
ಲಬು ಬಿಡೋಲ್
ಹ್ಞೂ ಎಷ್ಟರಂದನವ?
ಟೂ ಜೀರೋ ನೈನ್. ಹಾ ಎರಡು ನೂರು ಎರಡು ನೂರ್ದಾಗ ಕೊಡ್ತಾನವ, ನಾ ಹೇಳ್ತೀನಿ ಕೊಡು.
ಹ್ಞೂ ಹ್ಞೂ ಆಯ್ತು ಆಯ್ತು, ಕೊಡ ಕೊಟ್ಟನಂದ್ರೆ ಆಮ್ಯಾಗ ತೊಗೋಕತ್ತೆ. ಅದು ನಿಮ್ಮ ಪಪ್ಪಾಗೋಲ ನೀವಲ್ಲ, ನನಗೆ ಗೊತ್ತಿಲ್ಲ ಚಿಕ್ಕು, ನಿಮ್ಮ ಪಪ್ಪ ಬಲ ನೀವು ಬಲ, ಯಾವ್ದು ಲಬುಬುನ ಗಬುಬುನ ನನಗೆ ಗೊತ್ತಿಲ್ಲ.
ಆಮ್ಯಾಗ ಯಾಕ ಮಮ್ಮ ಟ್ರೆಂಡ್ ಚಲ್ ರहा है उसका लबूबू का.
ನಿಮ್ಮ ಪಪ್ಪ ಬರೋಣ, ನೀವೇನು ಬೇಕಾಗಿದ್ದು ಮಾಡಿ, ನನಗೆ ಹೇಳ್ಬೇಡ, ನನ್ನ ಬಲ್ಲಿ ಶಾರ್ಟೇಜ್ ಅವ್ರ ರೊಕ್ಕದೀಗ. ಪೇರೆಂಟ್ಸ್ ಮೀಟಿಂಗ್ ಹೋಗೇನಂತ ನೋಡ್ರಿ, ಅವ್ರಿಬ್ಬರದು ಸ್ಕೂಲಿಗೆ ಹೋಗ್ಯದವ್ರೆಲ್ಲ ಫೀಸ್ನು ಪೇ ಮಾಡಿ ಬಂದೀನಿ ರೀ. ಮತ್ತಂದ್ರೆ ಯಾವುದು ಪೆಂಡಿಂಗ್ದಾಗ ಇಟ್ಟಿರ ಎಲ್ಲ ಕ್ಲಿಯರ್ ಆಗ್ಯದ. ಮತ್ತು ಮ್ಯಾಗಿನಿಂದ ಇವಿಷ್ಟು ಸಾಮಾನುಗಳ್ನು ತೊಗೊಂಡು ಬಂದೀನಿ ರೀ. ಮತ್ತು ಇನ್ನು ಮನೆದೆಲ್ಲ ಒಂದು ತಿಂಗಳ ರಾಷನ್ ಪಾಣಿ ತುಂಬೇಕು. ನಿನ್ನೆ ನೋಡಿರಲ್ರಿ ಎಷ್ಟು ಬಿಲ್ ಆಗಿತ್ತು ಅಂದ ಕೇಸಿನ. ಇಷ್ಟು ಅಂದ್ರೆ ಸ್ಯಾಲರಿ ಇಷ್ಟದಾಗ ರೀ ಇಷ್ಟು ಖರ್ಚದ ರೀ ನಮ್ದು. ಹೆಂಗೆ ಮ್ಯಾನೇಜ್ ಮಾಡ್ಬೇಕು ಹೇಳಿ? ನಾನು ನಂದು ಯೂಟ್ಯೂಬ್ದು ಏನೇನಿಲ್ಲ ಬೇಕಾದ್ರೆ ಇವ್ರಿಗೆ ಕೇಳಿ. ಮಿಕ್ಕು ಚಿಕ್ಕು, ನಂದು ಈಗ ಮೂರು ತಿಂಗಳದ್ದು ಯೂಟ್ಯೂಬ್ದು ಏನಾರ ಪೇಮೆಂಟ್ ಗಿಮೆಂಟ್ ಏನಾರ ಅದ?
ಒಂದ್ ಲಕ್ಷದಾಗ ಜೀರೋ ರೂಪಾಯಿ.
ಏನೂ ಇಲ್ಲ ನೋಡಿ, ಏನೇನಿಲ್ಲ ನೋಡಿ. ಪ್ರಾಮಿಸ್ ದೇವ್ರಣ್ಣ ನನ್ ಬಲ್ಲಿ ಏನು ಮೂರು ತಿಂಗಳೈತ್ರಿ ಒಟ್ಟು ವ್ಯೂವೇ ಇಲ್ರಿ ಫ್ರೆಂಡ್ಸ್. ವ್ಯೂವೇ ಇಲ್ಲ ಅಂದ್ರೆ ಪೇಮೆಂಟ್ ಹೆಂಗೆ ಬರ್ತದೆ ಹೇಳಿ ನೋಡಮ್ಮ. ನಾ ಜಾಸ್ತಿ ತಲೆ ಖರಾಬ್ ಮಾಡ್ಕೊಳ್ರಿ. ಯೂಟ್ಯೂಬ್ ನಿಂತೇನು ನನ್ನ ಸಂಸಾರ ನಡೀತಿ, ಸಂತೋಷ ಹಚ್ಚ ಜಾಬ್ ಮಾಡ್ಲತ್ತಾರ, ದೇವ್ರ ದಯ ನಿಂತೆಲ್ಲ ನಮ್ಮ ಜನ ಚಂದ ನಡ್ದದ. ನಂದು ಹೆಂಗೆ ಅಂದ್ರೆ ಸುಮ್ಮ ಏನರ ಒಂದು ಟೈಮ್ ಪಾಸ್ ಮಾಡೋ ಸಲುವಾಗಿ ಅದ ನೋಡ್ರಿ. ನಂದು ಖುಷಿಲೇ ನಾನು ವೀಡಿಯೋಸ್ಗಳು ಮಾಡ್ತೀನಿ ರೀ.
ಏನೋ ಏನು ಬೇಕು ಅವ್ನಿಗೆ ಹೇಳಮ್ಮ ಎಲ್ಲ. ನಾ ಇವ್ರದೇ ವಿಡಿಯೋ ಮಾಡೋ ಟೈಮ್ನಾಗ ಏನೋ ಒಂದು ಇದ್ದಿದೆ ಅಂದ್ರೆ ಅವ್ರಿಗೆ ಏನಾಗೈತಲ್ಲ ಕೇಳ್ತೀನಿ. ನಿಮ್ಮೆಲ್ಲರಿಗೆ ನೋಡ್ರಿ ಫ್ರೆಂಡ್ಸ್, ನನ್ನ ಮರಾಠಿ ಲುಕ್ ಹೆಂಗೆ ಅನಿಸ್ತೈತೆ ನಂಗೆ ಪಕ್ಕ ಕಮೆಂಟ್ನಾಗ ಹೇಳ್ಬೇಕು. ಎಲ್ಲರಿಗೂ ವಿಡಿಯೋ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಯಾರು ನನಗೆ ಮನ್ಸಿನಿಂದ ನನ್ನ ವೀಡಿಯೋಸ್ ನೋಡ್ತೀರಿ, ಮನ್ಸಿನಿಂದ ನನಗೆ ಯಾರು ಪ್ರೀತಿ ಮಾಡ್ತಾರೋ ಎಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿ ಕೆಲವೊಂದು ಜನ ಅಂತಾರೆ, ನೀನು ಈ ವಿಡಿಯೋನ ಇಷ್ಟಲ್ಲಿ ಯಾಕಂತ ಸಬ್ಸ್ಕ್ರೈಬ್ ಮಾಡೋದು ಕೇಸ. ನಾ ಏನು ನಿಮ್ಗೇನು ಫೋರ್ಸ್ ಮಾಡೋದಿಲ್ಲ. ಇಷ್ಟ ಇದ್ರೆ ಮಾಡಿರಿ, ಕಷ್ಟ ಇದ್ರೆ ಸೀದಾ ಬಿಟ್ಬಿಡ್ರಿ. ನಾ ಯಾರಿಗೂ ಫೋರ್ಸ್ ಮಾಡೋಕ್ಕೆ ಹೋಗಂಗಿಲ್ಲ. ನನಗೆ ಯಾರು ಪ್ರೀತಿ ತೋರಿಸ್ತಾರೆ, ಅಭಿಮಾನ ತೋರಿಸ್ತಾರೆ, ನನಗೆ ಅಕ್ಕ ತಂಗಿ ಅಂತ ಯಾರು ತಿಳ್ಕೊತಾರೋ ಎಲ್ಲ ಮಾಡಿದ್ರೆ ಸಾಕು ನನಗಷ್ಟೇ. ತೋ ಜಾಸ್ತಿ ಟೆನ್ಷನ್ನು ತೊಗೋಬೇಡ. ಪ್ರೀತಿನೇ ಒಂದು ಇಬ್ಬರೇ ನೋಡ್ರಿ, ಖುಷಿನಿಂದ ನೋಡ್ರಿ ನನ್ನ ವಿಡಿಯೋಸ್ಗಳು ಅಷ್ಟೇ ಸಾಕು ನನಗೆ. ತೆಗ ಬಡ ಬಡ ಈಗ ಅಡುಗೆದು ಎಲ್ಲ ಕೆಲಸ ಮಾಡ್ಕೋತೀನಿ. ಏನೋ ಸಕ್ಷಮ್ ಭಾರತಿಗೆ ಹೋಗ್ಬೇಕು, ರೇಣು ದೀದಿ ಬಾ ಅಂದಾರ, ಏನು ಮಾಡಲಿ ಗೊತ್ತಾಗಲ್ಲ, ನೋಡ್ತೀನಿ ರೀ ನೋಡಮ್.
ಫ್ರೆಂಡ್ಸ್, ಈಗ ಮಮ್ಮಿ ಮಮ್ಮಿ ಮನೆ ಬಂದಾಳ, ಕೆಲಸ ಸ್ಟಾರ್ಟ್ ಆಗ್ಯದ ನೋಡ್ರಿ.
ಹ್ಞೂ ಪಟ ಪಟ ಈಗ ಪಲ್ಯಕ್ಕೆ ಇಲ್ಲಾಂದ್ರೆ ಫಸ್ಟ್ ಈಗ ಹಿಟ್ಟನ್ನ ಹಾಕೋತೀನಿ. ಹಿಟ್ಟನ್ನ ಹಾಕೊಂಡು ಪಲ್ಯ ಮಾಡ್ಕೇಸಿನ ಒಂದಿಷ್ಟು ಬೇರೆ ಕೆಲಸ ಅದು ಮುಗಿಸ್ಕೋತೀನಿ ಈಗ ಜಲ್ದಿ ಜಲ್ದಿ. ಚಿಕ್ಕ ನೀ ಏನು ಮಾಡ್ತೀವಿ ಗೊತ್ತದ?
ಹ್ಞೂ ಹ್ಞೂ
ಅವೆಲ್ಲ ತಂದೆ ಸಾಮಾನುಗಳೆಲ್ಲ ಒತ್ತಾಟಿ ಇಟ್ಕೇಸಿಂದ ಓದ್ಕೋತ ಕುಂದ್ರ ಮಮ್ಮ ನೀ.
ಹ್ಞೂ ಹ್ಞೂ
ಸರ್ ಏನಂದ್ರೆ ನೆನಪದ, ಚಲೋ ಮಾಡ್ಲತ್ತಿದಿ, ಇನ್ನೊಂದು ಸ್ವಲ್ಪ ಚಂದ ಮಾಡು.
ಹ್ಞೂ ಹ್ಞೂ
ಏನಂದ್ರೆ ನೆನಪದ?
ಹ್ಞೂ
ನಮಗೆ ಯಾರ್ಯಾರು ಏನಂದಾರ ನೋಡಿ, ಅದ್ರ ಆನ್ಸರ್ ನೀವೇ ಕೊಡ್ಬೇಕು, ನಾವೇನು ಕೊಡಲ್ಲ. ಇಲ್ಲರು ಅಂದಿರ ನಿಮಗೆ ನಿಮ್ಗೆ ಚಲೋ ಓದ್ಸಲ ಬರ್ಸಲ್ಲ, ನಾವು ಇವ್ರೇನು ಓದ್ಸಾರ ಬರ್ತಾರ ಬರ್ಸ್ತಾರ, ಲವ್ ಮ್ಯಾರೇಜ್ ಆಗ್ಯಾರ, ಇವ್ರ ಕೈ ನಿಂತ ಏನಾತಾರ ಅಂದ್ರಲ್ಲ, ಅವ್ರಿಗೆ ಆನ್ಸರ್ ನೀವೇ ಕೊಡ್ಬೇಕು, ನಾವು ಇಬ್ರು ಕೊಡಂಗಿಲ್ಲ.
ಹ್ಞೂ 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 ಜರ ನನ್ನ ನಂಬರ್ ತೋರಿಸ್ಲೇನಮ್ಮ, ಕಣ್ಣು ಹೊರಗೆ ಬರ್ತದ
ಮಿಕ್ಕು ಬೇಡ, ಹಂಗೆಲ್ಲ ಮಾಡಬಾರ್ದಮ್ಮ. ನೀವು ಒಳ್ಳೆ ಲೆವೆಲಿಗೆ ಬರ್ರಿ. ಈಗ ನೀವು ಇನ್ನೂ ಸಣ್ಣವ್ರು ಇದ್ದೀರಿ, ನೀವು ಫಸ್ಟ್ ಒಳ್ಳೆ ಲೆವೆಲಿಗೆ ಬರ್ರಿ.
ಅಗ ನಾ
ನೋಡ್ರಿ ಫ್ರೆಂಡ್ಸ್. ಈ ಮಮ್ಮಿ ಮಮ್ಮಿ ಏನು ಮಾಡ್ಲತ್ತಿ? ಎಷ್ಟು ಯಾಕೆ ಇಷ್ಟು ನಾಲತ್ತಿ?
ಯಾಕೆ ಹಿಟ್ಟು ನಾದ್ಲತ್ತೀನಿ ಅಂದರ ಮಿಕ್ಕಂಡು ಹೇಳ್ಯಾನ ಅಲ್ಲಿ ಗಣೇಶ್ ಚತುರ್ಥಿ ಒಳಗ ನಾ ಒಮ್ಮೆ ಕೈಲೇ ಮಾಲ್ದಿ ಮಾಡಿಸ್ಕೊಂಡ್ ಬರ್ತೀನಿ ಪ್ರಸಾದ ಅಂತ ಕೇಸಿನ, ಅದಕ್ಕೋಸ್ಕರ ಇದು ಹಿಟ್ಟು ನಾದ್ಲಕತ್ತೀನಿ ನೋಡ್ನ.
ಹ್ಞೂ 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 ಓ ಮತ್ತಿಲ್ಲಿ ನೋಡ್ರಿ ಅಮ್ಮ.
ಯಾಕಂದ್ರೆ ಈಗ ನಾದಿ ಇಟ್ಟು ಬಿಟ್ಟಾರ ಜಲ್ದಿ ಮಾಡ್ಕೊಡ್ ಬಿಡ್ತೀನಲ್ಲ, ಯಾಕಂದ್ರೆ ಜಲ್ದಿ ಎಲ್ಲ ಪೂಜೆ ಮಾಡ್ತೀನಿ ಅಂದ್ರೆ ಅದಕ್ಕೋಸ್ಕರ.
ಹ್ಞೂ
ಆ ಕಡೆ ಅಂದ್ರೆ ಅವ ನನಗೆ ಈಗ ಪಲ್ಯ ಮಾಡೋ ಸಲುವಾಗಿ ಹೆಲ್ಪ್ ಮಾಡ್ಲತ್ತನ. ಚಿಕ್ಕು ನೀವು ಎಲ್ಲ ಜಸ್ಟ್ ಸಾಮಾನ್ ಜಸ್ಟ್ ಚಂದ ಸೆಟ್ ಮಾಡ್ಬಿಡು ಮಾಮ.
ಹ್ಞೂ ಹ್ಞೂ
ಹಾಂ, ಮನೆಗೆ ಯಾರ್ಯಾರು ಬಂದ್ರೆ ಚಂದ ಕಾಣಿಸಂಗಿಲ್ಲ. ಎಲ್ಲ ಬಟ್ಟೆ ಆ ಒಳಗಿನ ರೂಮ್ನ ಎಲ್ಲ ಸಾಫ್ ಸಫಾಯಿ ಆಗ್ಯದ, ಬರೀ ಇಷ್ಟು ಸಾಮಾನ್ ಸೆಟ್ ಮಾಡ್ಬಿಟ್ಟಾರ ಆಯ್ತು.
ಹ್ಞೂ
ಯಾ ಇದಿಷ್ಟು ಆಗೋಣ ಇಬ್ರು ಕಲ್ಕೊ ಓದ್ಕೋತ ಕುಂದ್ರೆ ನನ್ನ ಅಡ್ಗೆ ಆಗತ್ತನ.
ಹ್ಞೂ ಹ್ಞೂ
ಏನ್ ನಿಮ್ ನಿಮ್ ಸ್ವಲ್ಪ ಹೋಮ್ವರ್ಕ್ ಕಂಪ್ಲೀಟ್ ಇದೆ, ಇನ್ಕಂಪ್ಲೀಟ್ ಅದ ನಿಮ್ದು? ಓಕೆ ಚಲ್ ನೋಡ್ರಿ ಫ್ರೆಂಡ್ಸ್, ಈಗ ಇಬ್ರು ಸಾಬರೀಗ ಓದ್ಕೋತ ಕುಂತಾರ.
ಹ್ಞೂ.
ಈಗ ಇವ್ರು ಓದ್ಕೋತ ಕುಂದ್ರ ನಾನು ಮಾಡ್ತೀನಿ ಬಡ ಬಡ ಈಗ ಚಪಾತಿ ಮತ್ತಂದ್ರೆ ಪಲ್ಯನೂ ಮಾಡ್ಕೋತೀನಿ. ಆಮ್ಯಾಗ ಬಟ್ಟೆ ನೆನೆ ಇಡ್ತೀನಿ, ಆಮ್ಯಾಗ ಬಟ್ಟೆನೂ ಒಕ್ಕೋತೀನಿ, ಇಲ್ಲ ಬಟ್ಟೆ ನೆನಿಟ್ಟು ಆಮ್ಯಾಗ ಅಡುಗೆದು ಮಾಡ್ಕೋತೀನಿ ಈಗ ಜಲ್ದಿ ಜಲ್ದಿ. ಈಗ ಅಮ್ಮ ಇಬ್ರು ಸರಿಯಾಗಿ ಓದ್ ನೋಡ್ರೇನು. ನಾ ಬಟ್ಟೆ ಒಗ್ದಾಗ ಬಿಸಿಲು ಇರಲ್ರಿ, ನಾ ಬಟ್ಟೆ ಒಗಿಲಾರ್ದಾಗೆ ಬಿಸಿಲು ಇರ್ತದೆ ನೋಡ್ರಾಗ. ಫುಲ್ ಬೆಂಕಿ ಕಾರಕತ್ತದ್ರಿ ಹೊರಗಾಗ, ಅಷ್ಟು ಬಿಸಿಲು ಅದ ರೀ ಫುಲ್ ಹೊರಗೆ. ಇಲ್ಲ ಚಿಕ್ಕು ಹೆಂಗದ ಬಿಸಿಲು? ನಾವು ಬಟ್ಟೆ ಒಗ್ದಾಗ ಬಿಸಿಲು ಇರಲ್ಲ ಹೌದಲ್ಲ? ಅಂದ್ರೆ ಭೀ ಬೆಳಗ್ಗೆ ಎಲ್ಲರದು ಅಂಡರ್ವೇರ್ಗಳು ಒಗದು ಹಾಕಿನ್ರಿ ಮೂರು ಜನದು.
ಮಾಡಿ ಮಾಡಿ ಕೆಲಸ ಮಾಡಿರಿ. ಈಗ ಇವರಿಬ್ರು ಓದ್ಕೋತ ಕುಂದ್ರಿ ರೀ. ನಾ ಏನು ಮಾಡ್ತೀನಿ ಅಂದ್ರೆ ಈಗ ಸರ ಸರ ಈಗ ಒಂದಿಷ್ಟಿಗೆ ಬಟ್ಟೆ ನೆನೆ ಇಟ್ಬಿಡ್ತೀನಿ ರೀ ಫ್ರೆಂಡ್ಸ್. ಕಿವ್ಯಾಗ ನನ್ನ ಥರನೇ ಬಿಚ್ಚದಂಗೆ ಕಂಡತಪ್ಪ ನನಗೆ. ಬರ್ತೀನಿ ನಿಂದ್ರ. ಇವಿಸ್ ಬಟ್ಟೆ ನೆನೆ ಇಡ್ತೀನಿ ರೀ ಸರ ಸರ ಎರಡು ಬಕೆಟ್ನಾಗ ಬಟ್ಟೆ ನೆನೆ ಇಟ್ಕೇಸಿನ ಈಗ ಏನು ಮಾಡ್ತೀನಿ, ಚಪಾತಿ ಲಟ್ಸ್ಕೊತೀನಿ. ಇವಿಸ್ ಬಾಂಡವ ಆಮ್ಯಾಗ ಊಟ ಆಗಬೇಕು ಎಲ್ಲ ಒತ್ತಾಟಿಸು ಬಾಂಡ ತೊಳ್ಕೊಂಡ್ಬಿಡ್ತೀನಿ. ಉಳ್ಳಾಗಡ್ಡಿ ಟೊಮೆಟೊನು ಮಿಕ್ಕು ಕಟ್ ಮಾಡಿಕೊಟ್ಟನು, ಕುಂಬಳಕಾಯಿನ ಅವಾಗ ಕಟ್ ಮಾಡಿ ಕಿಸಿನೇ ಹೋಗಿದ್ರಿ ಹೋಗೋ ಟೈಮ್ನಾಗೆ. ಮತ್ತಂದ್ರೆ ನೋಡ್ರಿ ಇಲ್ಲಿ ಎಲ್ಲರಿಗೆ ಎರಡೆರಡು ಎರಡೆರಡು ಚಪಾತಿ ಮಾಡ್ತೀನಿ ಅವ್ರ ಹತ್ರ ಎರಡೆರಡು ಉಣ್ತೀನಂತ. ಯಾಕಂದ್ರೆ ಇನ್ನೂ ರೈಸ್ನು ಅದ ರೀ, ತೋ ಇನಫ್ ಆಗ್ಬಿಡ್ತದೆ ಎಲ್ಲರಿಗೆ ಎರಡೆರಡು ಚಪಾತಿ. ಮತ್ತಂದ್ರೆ ರೈಸ ಈಗ ಜಲ್ ಜಲ್ದಿ ಏನು ಮಾಡ್ತೀನಿ, ಫಸ್ಟ್ ಚಪಾತಿ ಮಾಡಿ ಆಮೇಲೆ ಪಲ್ಯಕ್ಕೆ ಇಟ್ಕೋತೀನಿ ರೀ. ಜಲ್ ಜಲ್ದಿ ಆಗ್ತದ ಕೆಲಸ. ಏನಂದಿ ಮಮ್ಮ, ಏನಂದಿ, ಏನಾಯ್ತು, ಏನಂದಿ ಅಮ್ಮ?
ನಂಗೆ ಇದು ರೈಟಿಂಗ್ ಚಂದ ಅದ, ನೀನು ಇದು ರೀ ಬೇರೆದ ರೈಟಿಂಗ್ ಆಗ್ತದೆ.
ಹ್ಞೂ ಪೆಲಾಗಿದ್ದ ಚಂದ, ಇನ್ನೊಂದು ಸ್ವಲ್ಪ ಚಂದ ಮಾಡ್ಕೊ, ಓಕೆನಾ? ಇನ್ನೂ ಒಂದು ಸ್ವಲ್ಪ, ಇನ್ನೊಂದು ಚೂರು, ಓಕೆನಾ?
ಇದು ಅಂದ್ರೆ ಟ್ಯೂಷನ್ದಾಗ
ಇರ್ಲಣ್ಣ ಇರ್ಲಿ, ಅದು ಸಮಾಧಾನದ ಇಟ್ಕೋ. ಅದು ಜ ಚಂದದ ಜನ ನೀಟಾಗಿ ಮಾಡಿ. ಏನೈತಿ ಪೇಷನ್ಸ್ಲೇ ಮಾಡ್ರಿ ಕೆಲಸ, ಯಾವುದೇ ಕೆಲಸ ಇರಲಿ ಮನುಷ್ಯ ಈಗ ಭಲೆ ಟೆನ್ಷನ್ ಇದ್ರಿ ಜರ ಪೇಷನ್ಸ್ಲೇ ಕೆಲಸ ಮಾಡಿದ್ರೆ ಎಲ್ಲ ಒಳ್ಳೇದಾಗ್ತದೆ.
ಪೇಷನ್ಸ್ ಪೇಷನ್ಸ್.
ಏನೈತಿ ಚಿಕ್ಕ ಮಕ್ಳು ಇಬ್ರು ಕೆಲಸ ಆಗ್ತದಿಲ್ಲ, ಇಬ್ಬರಿಗೆ ಹೇಳತ್ತೀನಿ, ಕೇಳಿಸ್ತಿಲ್ಲ ಇಬ್ಬರಿಗೆ?
ಹ್ಮ್ ಹ್ಞೂ ಹಾ.
ಸರಿ ಮಾಡಿ, ಜಲ್ದಿ ಜಲ್ದಿ ಮಾಡಿ ಕೆಲಸ ಮಾಡ್ರಿ, ಮಾಡ್ತಾಗ ಮಾರಿ ಮಾಡಿ. ಫ್ರೆಂಡ್ಸ್ ಈಗ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಫ್ರೈ ಮಾಡೀನಿ ರೀ. ಅದು ಅದ್ಬೇಕಾದ್ರೆ ಈಗ ಮಸಾಲೆ ಹಾಕಿನಿ, ಸರ ಸರ ಇದು ಫ್ರೈ ಮಾಡ್ಕೋತೀನಿ. ಮತ್ತಂದ್ರೆ ಟಮಾಟ, ಮತ್ತಂದ್ರೆ ಈ ಕಡ್ಲಿ ನೆನಿಟ್ಟಿದ್ರೆ ಅದು, ಮತ್ತಂದ್ರೆ ಕುಂಬಳಕಾಯಿ ಎಲ್ಲ ಮೂರು ಒತ್ತಾಟೆ ಹಾಕೋತೀನಿ ನೋಡ್ರಿ. ಇದ್ರಾಗ ಈಗ ಉಪ್ಪು, ಅರಿಶಿಣ, ಮತ್ತಂದ್ರೆ ಧನಿಯಾ ಪೌಡರ, ಮತ್ತೇನು ಹಾಕಿನಿ ಖಾರದ ಪುಡಿ ಹಾಕೀನಿ ನೋಡ್ರಿ ಫ್ರೆಂಡ್ಸ್ ನಾ ಇದ್ರಾಗ. ಎಲ್ಲ ಚಪಾತಿನೂ ರೆಡಿ ಆಗ್ಯಾವ್ರಿ. ಮತ್ತು ತೆಳಗಿದ್ರಾಗ ರೈಸ್ ಅದ. ಹೊರಗೆ ನೋಡ್ರಿ ಬಿಸಿಲ ಎಕ್ದಮ್ ಮಸ್ತ್ ಖತರ್ನಾಕ್ ಅದ ನೋಡ್ರಿ. ಈಗ ಪಲ್ಯ ರೆಡಿ ಐತೆ ನೋಡ್ರಿ ಫ್ರೆಂಡ್ಸ್. ಈಗ ಮಸ್ತ್ ಅನ್ನತ್ತೀಗ ಜಲ್ದಿ ಪಲ್ಯ ರೆಡಿ ಐತೆ ಅಂದ್ರೆ ಈಗ ಊಟನೇ ಮಾಡೋದು ಅನ್ಕತನ ಒಂದಿಷ್ಟು ಬಟ್ಟೆ ನೆನೆ ಇಡ್ತೀನಿ ರೀ ನಾನು.
ಮಮ್ಮಿ ಬಟ್ಟೆ ಒಗ್ಲಿತ್ತಾಳ, ನಾವು ಓದ್ಕೋತ ಕೂತೀವಿ ನೋಡ್ರಿ.
ಬಟ್ಟೆ ಒಗಿಲಿಕತ್ತಿಲ್ಲ, ಬಟ್ಟೆ ನೆನೆ ಇಡ್ಲತ್ತೀನಿ ನೋಡಿ.
ಹಾ.
ಬಟ್ಟೆ ಏಸವ ನೋಡ್ರಿ ಈಗ. ನೋಡಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡತ್ತೀನಿ ನೋಡಿ. ಊಟದಾಗ ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮತ್ತಂದ್ರೆ ಘೀ ಹಚ್ಚನೆ ದಾಲ್ ಮಾಡ್ಕೊಂಡಿನಿ, ಮತ್ತಂದ್ರೆ ರೈಸ್ ಅದ ನೋಡ್ರಿ ಫ್ರೆಂಡ್ಸ. ಸೊ ಬರ್ರಿ ಈಗ ಊಟ ಮಾಡ ಮಸ್ತ್ ಆಗ್ಯದ ನೋಡ್ರಿ ಪಲ್ಯ. ಈಗ ಇದಕ್ಕೊಂದು ಜರಾನಿ ಹಿಂಗೆ ಚಮಚಲಿ ಹಿಂಗೆ ಹಿಂಗೆ ಮಿಕ್ಸ್ ಮಾಡ್ತೀನಿ, ಚಂದ ಮುಗುಚಿ ಬಿಡಮ್ ಸ್ವಲ್ಪ. ತೊ ಬರ್ರಿ ಈಗ ಊಟ ಮಾಡಮ್ರಿ ಫ್ರೆಂಡ್ಸ. ನೋಡ್ರಿ ಈಗ ನಾವು ಊಟ ಮಾಡಕತ್ತೀವಿ ಈಗ ಮೂರು ಜನ. ಮಸ್ತ್ ಅನ್ನತ್ತೆ ಘೀ ಹಚ್ಚನೆ ದಾಲ, ಬಿಸಿ ಫುಲ್ಕೆ, ರೈಸ್ ಅದ. ಹೆಂಗಾಗ್ಯದ ಮಿಕ್ಕು? ಆ ಮಿಕ್ಕು ಫುಲ್ ಹಶು ಆಗ್ಯದ. ಚಿಕನ್ ಏನಾಗ ಚಂದಾಗ್ಯದ? ಸರಿ ಊಟ ಮಾಡ್ರಿ ಅಂದ್ರೆ ಬಡ ಬಡ.
ಎಕ್ಸಲೆಂಟ್.
ಇವು ಜಲ್ದಿ ಊಟ ಮಾಡತ್ತೀವ್ರಿ ನಾವು. ನೋಡ್ರಿ ರಿಪೇರಿ ಮಾಡೋರು ಬಂದಾರ. ಇದೇನು ದಿನ ಇವ್ರ ಮನೆ ರಿಪೇರಿ ಮಾಡೋದೇ ಆಗ್ಯದ. ಹಾಂ ಚಿಕ್ಕು, ದಿನ ಇವ್ರ ಮನೆ ರಿಪೇರಿ ಮಾಡೋದೇ ಆಗ್ಯದಲ್ಲ ನಮಗೆ. ಇವ್ರು ಮಕ್ಕೊಂಡೇ ಇದ್ರು ನಾ ಏನು ಮಕ್ಕೋಲಿ ಇಲ್ರಿ.
ನನಗ್ರಿ ಇಷ್ಟು ತಲೆ ಖರಾಬ್ ಆಗ್ಲಕತ್ತದ್ರಿ, ರೊಕ್ಕನೇ ರೊಕ್ಕ ಹೊಲತ್ತ ನೋಡ್ರಿ ಫ್ರೆಂಡ್ಸ್. ಚಲೋ ನಮ್ಮ ಮನೆ ಅದ ಇನ್ನ ಮನುಷ್ಯ ರೆಂಟ್ ಮನಿಗೆ ಎಷ್ಟಂತ ಗೆಸಿಂದ್ರ ಮಾಡಮ್ರಿ ಹೇಳಿ ನೋಡಮ್ರಿ, ಹೌದಿಲ್ಲ? ಹಾಂ, ದಿನ ಒಂದು ಏನಾರ ಒಂದು ಖರಾಬ್. ಅದು ಫ್ಲಶಿನ ನೀರು ವಾಪಸ್ಸೇ ಮತ್ತೆ ತೋರತ್ತ. ಸಂತೋಷ್ ನಂಗೆ ಸಿದ್ಧ ವಾರ್ನಿಂಗ್ ಕೊಟ್ಟಾನ, ಏನಿಲ್ಲ ಮುಂದಿನ ತಿಂಗಳು ಖಾಲಿ ಮಾಡ್ಬಿಡಮ್ಮ ಅಂತ ಗೆಸಿನ. ಯಾಕಲ್ಲಿ ತಗೋ ಅಂತ ಅಂದ್ಬಿಟ್ಟಿನಿ ನಾ. ಯಾಕಂದ್ರೆ ಇಲ್ಲಿ ಜಲ್ದಿ ಮನಿನೂ ಹುಡ್ಕಾಡ್ಬೇಕಂದ್ರೆ ಮನೆ ಹುಡ್ಕಾಡಕ್ಕೆ ಒಂದು ತಿಂಗಳು ದೀಡ್ ತಿಂಗಳು ಬೇಕು, ಜಲ್ದಿ ಮನೇನೂ ಸಿಗಂಗಿಲ್ಲ. ಹಂಗಾಗಿ ಸ್ವಲ್ಪ ಮುಂದಿನ ತಿಂಗಳು ಮನೇನೂ ಚೇಂಜ್ ಮಾಡಿಬಿಡ್ತೀವಿ ರೀ ನಾವು. ಈಗ ಎಲ್ಲೋದನ ಅಂಕಲ? ಹಾಂ, ಬರ್ತೀನಂತ ಹೇಳಲು ಹೋದನ್ ತೆಳಗ.
ಮಮ್ಮಿಗೆ ಅಣ್ಣಗೆ ರೆಡಿ ಮಾಡ್ತಾನೆ ಆಗದ.
ಅರೆ ಯಾರ್.
ಹ್ಞೂ, ಸಣ್ಣ ಬೇಬಿಗಳು ಅವಲ್ರಿ, ಅದಕ್ಕೋಸ್ಕರ ನಾ ಮಾಡ್ತೀನಿ ರೀ ಫ್ರೆಂಡ್ಸ್. ಎಲ್ಲರೂ ಅಂತ ಯಾಕೆ ಮಾಡ್ತೇನೆ, ಬಟ್ ನನಗೆ ನನ್ನ ಮಕ್ಕಳು ಎರಡು ರಾಜ್ಕುಮಾರ್ಗಳವ.
ಮಮ್ಮಿ, ನನ್ನ ಸಲುವಾಗಿ ರೋಬೋಟ್ ತೊಗೊಂಡ್ ಬರ್ತೀನಿ.
ರಾಜ್ಕುಮಾರ್ ಅಲ್ರಿ, ಈಗ ಗದ್ದೆ ಹೋದ ನೋಡ್ರಿ.
ಇಲ್ಲ ಮಮ್ಮ, ಮಮ್ಮ ರೋಬೋಟ್ ತೊಗೊಂಡ್ ಬರ್ತೀನಿ, ಅದಕ್ಕೆ ದಿನ ರೆಡಿ ಮಾಡಿ.
ಈಗ ಕೆಲವ್ರು ಒಂದೇ ಸೆಕೆಂಡ್ ಈಗ ಹೊರ್ಸಿನಿ. ಆಯ್ತು.
ಈಗ ಅಂಕಲ್ ಬಂದ ನೋಡಿ. ಇಷ್ಟ.
जाती नहीं कहीं भी, वो चलती है ना पैर सूज जाते हैं।
अच्छा, मेरे को भी बीपी थायराइड है, इतना ज़्यादा बढ़ गया, एक महीना हो गया मुझे कफ कोल्ड हो गया, मेरे को ठीक ही नहीं हो रहा।
ओहो, नहीं वो एलर्जी है ना, हो जाती है,
हाँ, बहुत ही ज़्यादा नाजुक जैसा हो गया पूरा।
इन्फेक्शन है ना, खाना पीना ठीक नहीं।
हाँ हाँ, हमारे खुद के खेत में नहीं ये गन्ने वगैरह डाल रखे हैं, हमारे खुद का पूरा सब्जी वाला खेत है।
अच्छा, वहाँ भी हो रहा है ऐसे ही?
हाँ, मस्त है हमारा खेत पूरा, वो हमारे खेत में सारे खीरे वीरे तोरी वोरी, हाँ प्याज व्याज हमारे खेत में कितना कुछ डाला।
उधर तो मजा ही हो रहा है, गांव में मजा हो रहा है, यहाँ शहरों में कुछ नहीं है, बेकार है शहरों में। हाँ, आपके पानी आया उधर?
और यहाँ पे देखो, हाँ?
पानी आ गया उधर कर्नाटका में बारिश का?
बा, बारिश, हाँ सही है, बारिश भी आती जाती रहती है, सही है।
हाँ, नहीं नहीं, अभी जो इतना बाढ़ आई हुई है।
हाँ, बाढ़ तो मतलब पूरा इतना भी बाढ़ नहीं है, लेकिन हाँ थोड़ा बहुत अब पूरे जा रहे वहाँ पे नदी समुद्र जो है सारे भर गए वहाँ पे भी सारे के सारे।
हाँ,
लेकिन घरों को कोई नुकसान नहीं हुआ है, खेतों को थोड़ा बहुत हुआ है, घरों को नहीं हुआ है।
वो पानी तो आ जाएगा ना, ऊंची जगह पे भी साफ होता है ना, जगह कैसे ऊंची है।
हाँ हाँ, टेंशन में आ रखे थे, इसके लिए मैं सुबह से परेशान हूँ, सुबह से। वही वाली बात हो जाती है। लेकिन मैं बोलती हूँ कि ना नमक रोटी खाओ, लेकिन ना ज़्यादा कर्जा मत करो, एडजस्ट वाली ज़िंदगी जो, लेकिन ना फालतू की शोशाबाजी मत करो, है ना।
इस टाइम बंदे का नुकसान एक ही काम में है, फोन या लोन में।
हाँ
बस फोन जरूर करना है सिर्फ दिखाने के लिए कि मेरे पास एप्पल का फोन है या कुछ है, बस और कुछ नहीं है।
हाँ हाँ, हम भी पहले ये सब चीज़ें करके बैठ चुके, अब बोले हमने बोला नहीं अब नहीं करना ये सब चीज़ें करके।
नहीं, अगर वर्थ है तो लो, नहीं है तो मत लो।
हाँ हाँ। ನಾನು ನೋಡಿ ಎಲ್ಲಿ ಹೊಂಟಿನಂದ್ರೆ ಚಿಕ್ಕುಮಿಕೊಂದು ಸ್ಕೂಲಿಗೆ ಹೊಂಟೀನಿ. ಲೆಡಿಯಾನು ಇದ್ದು ಅಂಕಲ್ನು ಹೋಗ್ಬಿಟ್ಟು ಲೆಡಿಯಾನು ಹೋಗ್ಬಿಟ್ಟು. ಈಗ ನಾನು ಸರ ಸರ ಚಿಕ್ಕುಮಿಕೊಂಡು ಟ್ಯೂಷನ್ಗೆ ಹೋಗಿ ಅವ್ರದ್ದೆಲ್ಲ ಫೀಸ್ ತುಂಬ ಮಾಡಿ ಸ್ವಲ್ಪ ಸಾಮಾನೆಲ್ಲ ತೊಗೊಂಡು ಬರೋದು, ಅవి ಸಾಮಾನು ತೊಗೊಂಡು ಪಟ್ಟನ್ ಮನೆಗೆ ಬಂದು ಮತ್ತು ಮನೆಗಿಂದ ವಾಪಸ್ ಮತ್ತೆಲ್ಲ ಕಸ ಗಿಸ ಎಲ್ಲ ಗುಡಿಸ್ಕೊಂಡು ಬಟ್ಟೆ ಎಲ್ಲ ಒತ್ತಾಟಿಟ್ಟು ಸ್ನಾನ ಮಾಡಿ ಆಮೇಲೆ ದೇವ್ರ ಪ್ರಸಾದ ಮಾಡ್ಬೇಕು ರೀ ನಾನು. ಸೊ ಈಗ ಜಲ್ದಿ ಮೇಡಮ್, ನನ್ನ ಫೋನಾಗ ಚಾರ್ಜ್ ಬಿಲ್ರಿ, ಬರೀ ಹತ್ತು ಪರ್ಸೆಂಟ್ ಚಾರ್ಜನ್ನು ನೋಡೇ ಇಲ್ರಿ, ಒಟ್ಟು ಚಾರ್ಜೇ ಇಲ್ಲ ನನ್ನ ಫೋನ್ಯಾಗ. ನಾನು ನೋಡ್ರಿ ಸಾಸ್ವಿ ಜೀರಿಗೆ ತೊಗೊಲಕತ್ತೀನಿ, ಮತ್ತಂದ್ರೆ ಮ್ಯಾಕ್ರೋನಿ, ಮತ್ತಂದ್ರೆ ಹಪ್ಪಳ.
कौन सा बारीक वाली, ये वाली?
हाँ ये वाली ब्लैक वाली। हाँ ಇಲ್ಲಿ ಜಾಪಳಕಾಯಿ ತೊಗೊಂಡಿ ನೋಡ್ರಿ ಫ್ರೆಂಡ್ಸ್. ನಾ ಈಗ ಹಣ್ಣೊಂದೊಂದಿತ್ತು, ಹಣ್ಣೊಂದೊಂದು ತೊಗೊಂಡು. ನಮ್ಮ ಚಿಕ್ಕು ಮಿಕ್ಕು ಹಣ್ಣೊಂದು ಜಾಪಳಕಾಯಿ ಅಂದ್ರೆ ಭಾಳ ಇಷ್ಟ. ಇವರಿಬ್ರು ನೋಡ್ರಿ ತಗೋಲತ್ತಾರ ಈಗ. ನಾನ್ ಖಟಾಯಿ ತಗೋಲತ್ತಾರ ನೋಡ್ರಿ ಇಬ್ರು ಕಲ್ತು. ನೋಡ್ರಿ ಫ್ರೆಂಡ್ಸ್, ಈಗ ಮನೆಗೆ ಬಂದೀವ್ರಿ. ನಾ ಏನೇನು ತೊಗೊಂಡ್ ಬಂದೀನಿ ಅಂದ್ರೆ ನೋಡ್ರಿ, ಸಾಸ್ವಿ ಜೀರಿಗೆ ತಂದೀನಿ, ಪಾಸ್ತಾ ತಂದೀನಿ, ಪಾಪಡ್ ತೊಗೊಂಬಂದೀನಿ, ಮತ್ತಂದ್ರೆ ಒಂದು ಕೆ ಜಿ ಜಾಪಳಕಾಯಿ ತೊಗೊಂಬಂದೀನಿ ನೋಡ್ರಿ ಫ್ರೆಂಡ್ಸ್ ಮನೆಗೆ ಈಗ ನಾನು. ಇಲ್ಲಿ ನೋಡಿ ಬೆಳಗ್ಗೆ ಸಲ ಎಲ್ಲ ಪ್ರಿಪ್ರೇಷನ್ ನಡ್ದದ ನೋಡ್ರಿ ಈಗ.
ನೋಡಿ ಫ್ರೆಂಡ್ಸ್, ಮಮ್ಮಿ ಪಾಪಡಿ ಫ್ರೈ ಮಾಡ್ಲತ್ತಳ.
ಹ್ಞೂ ಇವ್ರಿಗೆ ಈಗ ಸ್ನ್ಯಾಕ್ಸ್. ಆ್ಯಕ್ಚುಲ್ದಾಗ ನೋಡ್ರಿ ಫ್ರೆಂಡ್ಸ್, ನಾ ಏನು ಮಾಡ್ಬೇಕಂತಿದ್ರಿ, ಮಾಲ್ದಿ ಮಾಡಿ ನಿವೇದ ಕೊಡ್ಬೇಕಂತಿದ್ದೆ. ನಾ ಏನು ತಿಳ್ಕೊಂಡಿದ್ದೀನಿ, ನಾಳೆಗೆ ಗಣಪತಿ ವಿಸರ್ಜನೆ ಮಾಡ್ತಾರೆ ಅಂತ ತಿಳ್ಕೊಂಡ್ರಿ ಆ್ಯಕ್ಚುಲ್ದಾಗ. ಬಟ್ ನಾಳೆಗಿಲ್ಲ ಅಂತ, ಬುಧವಾರ ದಿನ ಅದ ಅಂತ. ಸೊ ಅದಕ್ಕೆ ನನಗೇನು ಅನ್ನಿಸ್ತು, ಸುಮ್ಮ ಅವಾಗೆ ಆರಾಮ್ಸೆ ಮಾಡಿದಾರೆ ಆಯಿತು ಅಂತ ಕೇಸಿನ ಮಾಲ್ದಿ. ಯಾಕಂದ್ರೆ ಈಗ ಸ್ನಾನ ಮಾಡ್ಬೇಕಂದ್ರೆ ನೀರು ಇಲ್ರಿ ಈಗ ಮನ್ಯಾಗ. ಆ್ಯಕ್ಚುಲ್ದಾಗ ಬುಕ್ಕು ನೀರು ಕಮ್ಮವರಿ ಈಗ ವಾಶ್ರೂಮ್ಗೆ ಹೊಲಗ ಮಾಡಕ್ ಬೇಕು. ಹಂಗದ್ ನಾ ಏನ್ ತಿಳ್ಕೊಂಡೆ, ಈಗ ನನಗೆ ಯಾಕೋ ಸ್ನಾನ ಅದು ಮಾಡಿ ಈ ಊರಾಗೆಲ್ಲ ನೀವು ಹೆಂಗೆ ಮಾಡ್ತಾರ್ರಿ, ತಲೆ ಸ್ನಾನ ಮಾಡಿ ಎಲ್ಲ ಚಂದ ವಾಪಸ್ ಮತ್ತೆ ಇನ್ನೊಮ್ಮೆ ಮೈ ತಕೊಂಡು ಎಲ್ಲ ಮಾಡಿ ನೈವೇದ್ಯ ಮಾಡ್ತಾರೆ, ಹೌದಲ್ರಿ? ಅದಕ್ಕೆ ನಾ ಅಂದ ಬ್ಯಾಡಪ್ಪ, ಸುಮ್ಮನೆ ದೇವ್ರದ್ದು ರಿಸ್ಕ್ ತಗೋಬಾರ್ದು, ಹೌದಲ್ರಿ? ಮನುಷ್ಯರಿಗೆ ಇನ್ನ ತಗೊಂಡ್ರೆ ನಡೀತದ, ದೇವ್ರದ್ದು ಏನ್ ಮಾಡಿದ್ರು ಚಂದ ಇಜ್ಜತ್ ಮರ್ಯಾದೆಲೆ ಮಾಡ್ಬೇಕು. ಅದಕ್ಕೆ ನಾ ಏನ್ ಈಗ ಬ್ಯಾಡೀಗ ನಾಳೆಗೆ ನಾಡ್ದು ನೋಡಿದ್ರೆ ಐತೆ ಅಂತ ಬಿಟ್ಟಿನ್ರಿ. Welcome. देखिए हमारे घर पे कौन आए हैं। नमस्ते नमस्ते। ओए आपको तो देख ही नहीं रही हूँ, इन पहले इनको देख लो। ओ कितनी क्यूट लग रही है। नहीं कितनी क्यूट लग रही है, वैसे आगे नहीं हट रही है, एकदम अच्छे से सुंदर दिख रही है रे।
ನಾವು ಒಲೆತಿ ನೋಡ್ರಿ ಈಗ ನಾ ಎಲ್ಲ.
ಹ್ಮ್ ಇಬ್ರು ಕಲ್ತ್ಕೊಂಡ್ ಕೆಸಿನ್ರ ಬೈರಿ ಹಪ್ಪಳ. ಏಯ್ ಹಂಗೆಲ್ಲ ಮಾಡಬಾರ್ದು ಮಿಕ್ಕು. ಈಗ ಚಾಪಳಕಾಯಿನೂ ಕಟ್ ಮಾಡಿ ನೋಡಿ ನಾನು.
ಹಾ ಹ್ಮ್ ನೋಡ್ರಿ ಒಲೆತ್ರ ಮಮ್ಮಿ.
बैठिए पीछे होके बैठिए, आप पीछे हो जाओ, आप पीछे पीछे हो जाओ।
ಬಾಳೆಕಾಯಿ ಬಿ ಅವ್ರಿಗೆ ಕೊಡುಲ್ಲ, ಹರದ್ಕೆ ಅದು ಬಿ ಹರದ್ಕೆ ಅವ್ರಿಗೆ ಕೊಡು.
ये लीजिए, ये आप आप एक ऊपर ऊपर बैठो, उसकी फेवरेट बनाए ना हर एक चीज इसलिए। चिक्कू अभी फैन नहीं मामा चिक्कू। प्यारा सा भतीजा है ये मेरा, लड्डू है ये मेरा लड्डू। हाँ खाता है, उसको पकड़ा दो, खाता है। खाश रहे। हेलो करो भाई को, हाय करो, हाय करो, बोलो हाय भाई, बोलो ये सब चीजें खाओ, भाई को बोलो ये सब चीजें खाओ, ये चीजें खाओ। अब आएंगे सब साथ में। बोलो भाई हाय करो।
ನೋಡ್ರಿ ಯಾರು ಬಂದನ, ಸೆಲೆಬ್ರಿಟಿ
सेलिब्रिटी शंडा पापड़ी आ गए हमारे घर पे, शंडा पापड़ी।
ಶ್ರೇಯಾಂಶ್, ಶ್ರೇಯಾಂಶ್ ಕುಮಾರ್ नहीं, श्रेयांश अग्रवाल।
हाँ छोटा अग्रवाल झुकेगा नहीं साला।
ಶ್ರೇ
श्रेय बहुत ही करता है इन दोनों।
<laughs>
ಶ್ರೇ
कल तो पता चिक्कू को ऐसे ऐसे हाथ करा, मैं संतोष को आके बोल रहा, संतोष बोल रहा अच्छा ऐसा कर रहा था, इसको पता है देख के ऐसा
ಶ್ರೇ ಶ್ರೇ
ओए
रो रहा है कि बिछड़े हुए पता नहीं भाई भाई कहीं के मिल गए होंगे नहीं, ऐसा कर रहा है।
ಶ್ರೇಯಾಂಶ್ ಶ್ರೇ
आधा चली गई लगता है।
हम्म हेलो मम्मा, खोलो मम्मा बुट्टू मेरा पुट्टू। हम्म, शुंडा पपड़ी है, शुंडा पपड़ी है ये हमारा घर का छोटा लड्डू है ये हमारे घर का।
लड्डू गोपाल।
हम्म, इसको हाँ कृष्णा बनाया था।
हम लोग देखते हैं ना आपका ब्लॉग, बच्चे भी मेरे देखते हैं।
अच्छा, thank you बोलो दीदी को, बोलो दीदी thank you, आप मेरे को पसंद करते हो। मेरे का मुंह देखो।
मुझे ही देख के जा रहा, मुझे ही देख के जा रहा है, वो कौन है?
हम्म, ये कौन है? ये रेणु है, इसको लाइन मारेगा क्या? टेंशन मत लो, चार करोड़ की प्रॉपर्टी है इसकी, लाइन मारो इसको।
हाँ, अच्छा।
एक लौता है ये, लौता, ये लौता।
सुन रहा है बड़े ध्यान से।
एक लौता है ये। एक करोड़ का घर है, दो करोड़ की ऑफिस है, दो ऐसी फ्लैटें हैं, है ना छोटे अग्रवाल?
हाँ,
लाइन मारूंगा बोल उसको तू। ए रेणु तुझे लाइन
बुआ का
बेचारा खाने के
मारूंगा,
बुआ का अपने बुआ को मारेगा।
लिए बेचारा भूखा है।
कोई बात नहीं रे।
ओ कितने क्यूट चीज खा लिया है।
हम्म, मेरे सोंडा पापड़ी है ये।
अपने बुआ का है, बुआ लाडला।
हम्म भाई मेरा लाडला है ये, लाडला मेरा सुंडा बुट्टा।
मम्मा मम्मा आओ, कैमरामैन तो बनवाया है
कैमरामैन जूम जूम जूम, ऐसे मजे आती है आपको, ऐसे मजे आती है आपको, ऐसे मजे आती है,
पैसा। अरे बेचारा रो गया। हाँ मम्मी वो बुला रहा है, बुला रहा है, बुला रहा है।
ऐसे मजे आती है आपको।
अरे वो बुला रहा है।
हाँ मिको,
ನೋಡ್ರಿ ಈಗ ಬಂದೀವಿ.
धर्म की, अधर्म का, विश्व का, प्राणियों में गौ माता की, भारत मा, गौ माता की रक्षा, फिर गौ माता की, सत्य सनातन धर्म की, सभी तीर्थों की, सभी तीर्थ स्थानों की, सभी भक्तों की, सभी भगवान की, आए हुए नए नए यजमान की, मंत्र उच्चारण करने वाले आचार्य की, जो पंक्ति से बाहर बैठे हैं उनकी भी, जिन्हें गर्मी लग गई है उनकी भी, जो खिड़की से देख रहे हैं उनकी भी, जो पंडाल से बाहर बैठे हैं उनकी भी, जो भाव से आना ही नहीं चाहते थे उन भूत्वा प्रसीद परमेश्वर।
हाय करो, हाय करो।
स्वाहा बोलना जरूरी है, ठीक है।
कौन है श्रेय? श्रेय, ओ नहीं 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 श्रेय, देख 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 देख, हाँ। रोने लग गया। क्या हुआ श्रेय? श्रेय क्या हुआ? क्या हुआ बाबू को? क्या हुआ? हो गया गणपति पूजा, हाँ? गणपति पूजा हो गया। ओए श्रेय, गणपति पूजा हो गया। कैसा लगा?
रक्षा सूत्र बढ़िया है।
कैसा लगा मामी? बहुत अच्छा लगा, बहुत अच्छा, बहुत अच्छा। आप गिरेगा। हाँ। ये।
ನೋಡ್ರಿ ಈಗ ಲಿಮ್ಕ ಲಿಮ್ಕ ನಡ್ದದ ನೋಡ್ರಿ ಫ್ರೆಂಡ್ಸ. ಬರ್ರಿ ಲಿಮ್ಕ ಕುಡಿಯಕತ್ತೀವಿ. ನೋಡ್ರಿ ಈಗ ರೇಣು ದೀದಿ ಹೋದರು. ಫೋನ್ ಕೊಡ್ರು ಕೊಡ್ರು ಅಂದ್ರೆ ಇಬ್ರು ಬಲ್ ಫೋನ್ ಹೋಗ್ಬಿಟ್ಟದ ನೋಡ್ರಿ. ಫೋನ್ ಕೊಡ್ಲಕ್ ರೆಡಿ ಇಲ್ಲ ನೋಡ್ರಿ ಇಬ್ರು. ಹುಟ್ಟು ಹಬ್ಬದ ಶುಭಾಶಯಗಳು ಲಲಿತಾ ಪೂಜಾರಿ ಅವರೇ. ನಿಮಗೆ ದೇವರ ನೂರಾರು ಕಾಲ ಸುಖವಾಗಿ ಇಡ್ಲಿ ಅಂತ ಕೇಸಿಂದ್ರ ಹೇಳಕ್ಕೆ ಇಷ್ಟಪಡ್ತೀನಿ. ಸಾರಿ, ನಿನ್ನ ನನಗೆ ಆರಾಮಿರ್ಲಾರ ಬಟ್ಟಿಗೆ ನಾನು ನೆನಪೇ ಹರಿನ್ರಿ ನಿಮ್ಮ ಬರ್ಡೇ ಅದ ಅಂತ ಕೇಸಿಂದ್ರ. Sorry, once again happy birthday. ಚಂದಿರಿ, ಖುಷಿ ಖುಷಿಯಾಗಿರಿ. ಮತ್ತಂದ್ರೆ ನಿಮ್ಮ ಮಗನ ಬರ್ಡೇನೂ ಅದ, happy birthday Vedant, God bless you ಮಗನೇ. ಚಂದಿರು, ಖುಷಿ ಖುಷಿಯಾಗಿರು. ನಿಮ್ಮ ಮಮ್ಮಿ ಪಪ್ಪ ಏನು ಹೇಳ್ತಾರದು ಎಲ್ಲ ಕೇಳು. ಚಲೋ ವಿದ್ಯಾ ಬುದ್ಧಿ ನಿಂಗೆ ದೇವ್ರು ಕೊಡಲಿ ಅಂತ ಕೇಸಿಂದ್ರ ನಾನು ಆಶೀರ್ವಾದ ಮಾಡ್ತೀನಿ, ದೇವ್ರನ್ನೂ ಆಶೀರ್ವಾದ ಮಾಡ್ತಾರೆ. ಎಲ್ಲರೂ ಅವನಿಗೆ ಆಶೀರ್ವಾದ ಮಾಡ್ರಿ. ವೇದಾಂತ ಅಂತಂದ್ರೆ ಲಲಿತಾ ಅವ್ರ ಮಗನ ಹೆಸರು ವೇದಾಂತದ. ಒಂದು ನಾಳೆಗೆ ಬರ್ಡೇ ಅದ ರೀ ಫ್ರೆಂಡ್ಸ್. ಎಲ್ಲರೂ ಆಶೀರ್ವಾದ ಮಾಡಮ್ರಿ ಅವನಿಗೆ, ಒಳ್ಳೆ ಸುಖ ಶಾಂತಿ ನೆಮ್ಮದಿಲಿ ನಿಂತ ಇಡ್ಲಿ ದೇವರ ಅಂತ ಕೇಸಿಂದ್ರ. ಒನ್ಸ್ ಅಗೇನ್ ನಿನಗೂ ಕೂಡ ನಿಮ್ಮ ಮಮ್ಮಿಗೂ ಕೂಡ ಹ್ಯಾಪಿ ಬರ್ಡೇ. ಲಲಿತಾ ಅವ್ರ ಬಗ್ಗೆ ನೋಡ್ರಿ, ನಾವು ಅವ್ರೀಗ ಯೂಟ್ಯೂಬ್ನಿಂದ ಪರಿಚಯ ಆಗಿದ್ದು. ಬಟ್ ಯಾವಾಗ ಭೀ ನಂಗೆ ಭಾಳ ಒಳ್ಳೆ ರೀತಿ ನಿಂತ ಕಮೆಂಟ್ ಹಾಕ್ತಾರೆ, ಯಾವಾಗ ಭೀ ನನಗೆ ಮೋಟಿವೇಶನ್ ಮಾಡ್ತಾರೆ ರೀ. ನನಗೆ ಕಾಲೆಲ್ಲ ಕೆಲಸ ಯಾವತ್ತೂ ಮಾಡಿಲ್ರಿ ಅವರು. ಏನಂದ್ರು ಹಿಂಗೆ ಏನು ಭೀ ತಪ್ಪು ಮಾಡಿದ್ರು ತಿದ್ದಿ ಬುದ್ಧಿ ಅಂತಾರಲ್ರಿ, ಹಿಂಗೆ ದೊಡ್ಡೋರಾಗಿ ಹೇಳ್ತಾರೆ, ಅಕ್ಕ ಹಂಗೆ ಮಾಡ್ರಿ, ಅಕ್ಕ ಹಿಂಗೆ ಮಾಡ್ರಿ, ಹಿಂಗೆ ಮಾಡಿದ್ರೆ ಚಂದ ಅನಿಸ್ತದಂತ. ಸೊ ಲಲಿತಾ ಅವ್ರು ನಿಮಗೆ ನನಗೆ ಭಾಳ ಖುಷಿ ಆಗ್ಲತ್ತದ ನಿಮ್ಮ ಬರ್ಡೇ ಅದ. ನಿಮಗೆ ದೇವರು ಯಾವಾಗ ಭೀ ಖುಷಿ ಖುಷಿಯಾಗಿ ಇಡ್ಲಿ ಅಂತ ಕೇಸಿಂದ್ರ ನಾ ಹಾರೈಸ್ತೀನಿ ನೋಡ್ರಿ. ಏನು ಹೇಳಿರಿ ನಿಮ್ಮ ಬಗ್ಗೆ <laughs> ನಾನು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ನೋಡ್ರಿ, ನೀವು ಎಲ್ಲಿದ್ದೀರಿ ಏ ನನಗೆ ಗೊತ್ತಿಲ್ಲ, ನಾ ಎಲ್ಲಿದ್ದೀನಿ ನಿಮ್ಗೆ ಎಲ್ಲರಿಗೂ ಗೊತ್ತ. ಬಟ್ ನನ್ನ ಬ ನನ್ನ ಕಡೆ ನಿಂತ ನಿಮಗೆ ಬರ್ತ್ಡೇ ಗಿಫ್ಟ್ ಇದೆ ಅದ ನೋಡ್ರಿ. ಹ್ಯಾಪಿ ಬರ್ಡೇ, ಹುಟ್ಟು ಹಬ್ಬದ ಶುಭಾಶಯಗಳು.
ನೋಡ್ರಿ, ಎಲ್ಲ ಆಗ್ಯದ. ಈಗ ನಾವು ಓದ್ಕೋತ ಕೂತೀವಿ ನೋಡ್ರಿ.
ನಾ ಮತ್ತು ಮೆಕ್ಕೆ ಓದ್ಕೋತೀವಿ, ಈಗ ಓದ್ತೀವಿ ನೋಡ್ರಿ. ಬಿಸಿ ಬಿಸಿ ಫುಲ್ಕೆ ಆಳತ್ತವ.
ಹ್ಮ್ ಹ್ಮ್ ನಿಮ್ದು ಓದತೈತಪ್ಪ.
ಹ್ಞೂ ಹ್ಞೂ ನಂದಾಗದ.
ಹ್ಮ್ ಹ್ಮ್ ಅವಂದೇನು ನಡ್ದ ಸಾಬೂನ್ ಹಿಟ್ಟು ಭಾಳ ಆಗ್ಬಿಟ್ಟದ ನೋಡ್ರಿ.
ಹ್ಞೂ ಇನ್ನ ಓದ್ಲಿತನವ.
ನೋಡ್ರಿ ಫ್ರೆಂಡ್ಸ್, ಈಗ ನಾವೆಲ್ಲರೂ ಈಗ ಊಟ ಮಾಡಕತ್ತೀವಿ ನೋಡ್ರಿ. ಊಟದಾಗ ಏನಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಘೀ ಹಚ್ಚನೆ ದಾಲ್ ಅದ ರೀ, ರೈಸ್ ಅದ ರೀ. ಮತ್ತು ಭಾಬಿ ಅಂದ್ರೆ ಆಲೂ ಚೋಲೆ ಕೊಟ್ಟಿದ್ರು, ನಮ್ದು ಇನ್ನೊಂದು ಸ್ವಲ್ಪ ಬ್ಯಾಳಿ ಸಾರು ಅದ, ಮತ್ತಂದ್ರೆ ರೈಸ್ ಕೊಟ್ಟಿದ್ರು. ನೋಡ್ತಾ ಬರ್ರಿ ಈಗ ಊಟ ಮಾಡಮ್ರಿ ಫ್ರೆಂಡ್ಸ.